ನಾಳೆ ಜನವರಿ ಇಪ್ಪತ್ನಾಲ್ಕು ಶನಿವಾರ. ನಾಳೆಯಿಂದ ಎಂಬತ್ನಾಲ್ಕು ವರ್ಷ ಎಂಟು ರಾಶಿಯವರಿಗೆ ಸುವರ್ಣ ಅವಕಾಶ, ದೊಡ್ಡ ಹೂಡಿಕೆ ಕಂಡು ಬರುತ್ತದೆ. ಅದು ಯಾವ್ಯಾವ ರಾಶಿಗೆ ಅಂತ ನೋಡೋಣ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ನಾ ಹೌದು, ನಾಳೆ ಜನವರಿ ಇಪ್ಪತ್ನಾಲ್ಕು ಶನಿವಾರ. ನಾಳೆಯಿಂದ ಎಂಬತ್ನಾಲ್ಕು ವರ್ಷ ಎಂಟು ರಾಶಿಯವರಿಗೆ ಸುವರ್ಣ ಅವಕಾಶ, ದೊಡ್ಡ ಹೂಡಿಕೆ ಕಂಡು ಬರುತ್ತದೆ. ತಿರುಪತಿ ತಿಮ್ಮಪ್ಪನ ಕೃಪಾ ಆಶೀರ್ವಾದ ನಿಮ್ಮೇಲಿದೆ. ಇವರಿಗೆ ಸಕಲ ಕೂಡ ಉಳಿತಾಗಲಿದೆ. ರಾಶಿಯವರು ಹೆಸರು ಮತ್ತು ಪ್ರತಿಷ್ಠೆಯನ್ನು ಹೆಚ್ಚಿಸ್ಕೊಳ್ತಾರೆ. ಜೊತೆಗೆ ಕೈಗೊಂಡ ಕೆಲಸಗಳಲ್ಲಿ ಯಶಸ್ಸನ್ನು ಕಾಣಿಸ್ತಾರೆ. ಈ ರಾಶಿಯವರಿಗೆ ಆರೋಗ್ಯ ಸಮಸ್ಯೆಯಿಂದ ಸುಧಾರಣೆ ಸಿಗಲಿದ್ದು ನೆಮ್ಮದಿಯ ನಿಟ್ಟುಸಿರು ಬಿಡಲಿದ್ದಾರೆ. ಹಣಕಾಸು ವಿಚಾರದಲ್ಲಿ ಜಾಗೃತರಾಗಿರ್ತಾರೆ. ಕೆಲಸ ಮಾಡುವ ಸ್ಥಳದಲ್ಲಿ ನೀವು ತಾಳ್ಮೆಯಿಂದ ವರ್ತಿಸುವುದೇ ಒಳಿತು. ಹೊಸ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಕಂಡುಬರುತ್ತೆ. ನಿಮ್ಮ ಸಂಗಾತಿ ಜೊತೆಗೆ ಹೊರಗಡೆ ಪ್ರಯಾಣ ಮಾಡುತ್ತೀರಾ. ಇನ್ನು ಕೃಷಿಕರಿಗೆ ಕೃಷಿಗೆ ಸಂಬಂಧಪಟ್ಟ ಸಂಬಂಧದಲ್ಲಿ ನೀವು ಹೊರಗಡೆ ಪ್ರಯಾಣ ಮಾಡುವ ಸಂಬಂಧನೂ ಇದೆ. ಅನಗತ್ಯ ಖರ್ಚುಗಳನ್ನ ಸಾಧ್ಯವಾದಷ್ಟು ನಿಯಂತ್ರಿಸಿ. ಸಾಂಪ್ರದಾಯಿಕ ವೈದ್ಯರಿಗೆ ಬೇಡಿಕೆ ಹೆಚ್ಚಲಿದೆ. ಇನ್ನು ಆಟೋಮೊಬೈಲ್ ಸಂಬಂಧಪಟ್ಟ ಕೆಲಸ ಮಾಡೋರಿಗೆ ಈ ಸಂದರ್ಭದಲ್ಲಿ ಲಾಭಗಳಿದೆ. ಮಕ್ಕಳಿಂದ ಸಮೇತ ಶುಭ ಸುದ್ದಿಯನ್ನ ಕೇಳಿಸ್ತೀರಾ. ಇನ್ನು ಹೊಸ ಯೋಜನೆಯನ್ನು ಆರಂಭಿಸಬೇಕು ಅನ್ನೋರು ಒಳ್ಳೆಯ ಸಂದರ್ಭ. ಆ ಯೋಜನೆಯನ್ನು ನೀವು ಈ ಸಮಯದಲ್ಲಿ ಪ್ರಾರಂಭಿಸಬಹುದು. ಇನ್ನು ನಿಮ್ಮ ಶತ್ರು ಮೇಲೆ ನೀವು ಜಯವನ್ನು ಸಾಧಿಸ್ತೀರಾ. ಸಾಹಿತಿಗಳು, ಹೋರಾಟ ಸಾಧನೆ ಮಾಡೋರಿಗೆ ಲಾಭವಾಗಲಿದ್ದು ಕೃಷಿ ಜಮೀನು ಖರೀದಿ ಮಾಡಲಿಕ್ಕೆ ಇದು ಸೂಕ್ತವಾದ ಸಮಯ. ಇನ್ನು ನೀವು ರಫ್ತು ವ್ಯವಹಾರದಲ್ಲಿ ನೀವು ಪ್ರಗತಿಯನ್ನ ಕಾಣ್ತೀರಾ. ಮನೆಯ ವಾತಾವರಣದಲ್ಲಿ ಸುಖಕರವಾಗಿರುತ್ತೆ. ಉದ್ಯೋಗದಲ್ಲಿ ಮಾಡೋ ಮಹಿಳೆಯರಿಗೆ ಕಚೇರಿಯಲ್ಲಿ ನೆಮ್ಮದಿ ಸಿಗಲಿದ್ದು ವಿದ್ಯಾರ್ಥಿಗಳಿಗೆ ಒಳ್ಳೆ ಫಲಿತಾಂಶ ಬರಲಿದೆ. ಸಣ್ಣ ಪ್ರಯಾಣ ಲಾಭದಾಯಕವಾಗಿದ್ದು ಗೃಹ ನಿರ್ಮಾಣ ಮಾಡಲಿಕ್ಕೆ ಲಾಭದಾಯಕವಾಗಿರುತ್ತೆ. ಬಂಧುಗಳಿಂದ ಸಹಕಾರ ಸಿಗುತ್ತೆ. ನಿಮ್ಮ ಮಾತಿನಲ್ಲಿ ಮಧುರತೆ ಇತ್ತು ಅಂತ ಹೇಳಿದ್ರೆ ಕೆಲಸ ಮಾಡೋ ಸ್ಥಳದಲ್ಲಿ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಆರ್ಥಿಕವಾಗಿ ಈ ಒಂದು ಸಮಯ ನಿಮಗೆ ಉತ್ತಮವಾಗಿದ್ದು ನಿಮಗೆ ನೆಮ್ಮದಿ ದೊರೆಯುತ್ತೆ ಅಂತ ಹೇಳ್ಬೋದು. ಇನ್ನು ನಿಮ್ಮ ಜೀವನದಲ್ಲಿ ಏನಾದ್ರು ತೊಂದರೆಗಳು, ತಾಪತ್ರಯಗಳು, ಅಡ್ಡಿ ಅಡಚಣೆಗಳಿದ್ರೆ ಎಲ್ಲವೂ ಈ ಸಂ ಸಂದರ್ಭದಲ್ಲಿ ನಿವಾರಣೆ ಆಗುತ್ತೆ. ನೀವು ಯಾವುದೇ ಅಡ್ಡ ಅಡಚಣೆಗಳಿದ್ರೂ ಅದು ನಿಮಗೆ ನಿವಾರಣೆ ಆಗುತ್ತೆ. ಈ ಸಂದರ್ಭದಲ್ಲಿ ಏನೇ ಹೂಡಿಕೆ ಮಾಡೋಕ್ಕೆ ಮುಂಚೆ ಅದರಿಂದ ಸ್ವಲ್ಪ ಯೋಚನೆ ಮಾಡಿ, ಅದರಿಂದ ಆಗುವಂಥ ಲಾಭ ನಷ್ಟಗಳನ್ನ ಯೋಚನೆ ಮಾಡಿ ಹೂಡಿಕೆ ಮಾಡಿ. ಅದರ ನಂತರ ನೀವು ಮುಂದೆ ಹೊರದ್ರೆ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಿದ್ದೆಲ್ಲ ನಿಮಗೆ ದೊರೆಯುತ್ತೆ. ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ನಿಮಗೆ ಹೊಸ ಹೊಸ ಜವಾಬ್ದಾರಿಗಳು ಸಿಗ್ತಾ ಹೋಗುತ್ತೆ. ಆರೋಗ್ಯ ಸಮಸ್ಯೆ ಕೂಡ ಉತ್ತಮವಾಗ್ತಾ ಹೋಗುತ್ತೆ. ಮಾನಸಿಕ ಒತ್ತಡ ಕಡಿಮೆ ಆಗ್ತಾ ಹೋಗುತ್ತೆ. ಹೊಸ ಸಂಬಂಧಗಳು, ಪಾಲುದಾರಿಕೆಗೆ ಈ ಒಂದು ಸಮಯ ತುಂಬಾ ಚೆನ್ನಾಗಿದೆ. ಆರ್ಥಿಕ ಸ್ಥಿತಿ ಬಲವಾಗಿ ಹೂಡಿಕೆಗಳಿಂದ ಯಶಸ್ವಿ ಆಗ್ತಾ ಹೋಗುತ್ತೆ. ಸಂತೋಷ ಮತ್ತೆ ಸಹಕಾರದ ವಾತಾವರಣವನ್ನು ನೀವು ನಿಮ್ಮ ಕುಟುಂಬದಲ್ಲಿ ನೋಡ್ತೀರಾ. ಈ ಒಂದು ಸಂದರ್ಭದಲ್ಲಿ ಯಶಸ್ಸು ಮತ್ತೆ ಗೌರವ ನಿಮಗೆ ಸಿಗುತ್ತೆ. ಮತ್ತೆ ಹಳೆಯ ಬಾಕಿ ಇರುವ ಕೆಲಸಗಳು ಈ ಸಮಯದಲ್ಲಿ ಮುಗಿಯುತ್ತೆ. ಇಷ್ಟೆಲ್ಲ ಲಾಭ ಮತ್ತೆ ಅದೃಷ್ಟ ಪಡೀತಿರುವಂತಹ ಆ ರಾಶಿಗಳು ಯಾವುದು ಅಂದ್ರೆ ಧನುರ್ ರಾಶಿ, ತುಲಾ ರಾಶಿ, ಮೀನ ರಾಶಿ, ವೃಶ್ಚಿಕ ರಾಶಿ, ಕುಂಭ ರಾಶಿ, ಕಟಕ ರಾಶಿ, ವೃಷಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಯಾ ಇದ್ರೂ ಕೂಡ ಇಲ್ಲ ಅಂದ್ರೂ ಕೂಡ ನೀವು ಭಕ್ತಿಯಿಂದ ಓಂ ನಮೋ ತಿರುಪತಿ ತಿಮ್ಮಪ್ಪಾಯ ನಮಃ ಎಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ.